ಎಲ್ಲರಿಗೂ ಕೈಗೆಟುಕುವ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಜೆನರಿಕ್ ಔಷಧಿ ದೊರಕಬೇಕೆಂಬ ಪರಿಕಲ್ಪನೆ ಮತ್ತು ಬಡ ಜನರಿಗೆ ಅನುಕೂಲವಾಗಲೆಂಬ ಉದ್ದೇಶದಿಂದ ಬೆಂಗಳೂರಿನ ಕೆಆರ್ಪುರ ಕ್ಷೇತ್ರದ ಕಲ್ಕೆರೆ ಸಮೀಪದ ಬಂಜಾರ ಲೇಔಟ್ ಓಂ ಶಕ್ತಿ ದೇವಸ್ಥಾನದ ಬಳಿ ಪ್ರಧಾನಮಂತ್ರಿ ಭಾರತೀಯ ಜನ ಔಷಧಿ ಕೇಂದ್ರವನ್ನು ತೆರೆಯಲಾಗಿದೆ. ದೇಶದಲ್ಲಿನ ಹದಿಮೂರು ಸಾವಿರದ ಐನೂರ ಇಪ್ಪತ್ತೆಂಟನೇ ಜನೌಷಧಿ ಕೇಂದ್ರ ಇದಾಗಿದ್ದು, ಮೋಹನ್ ಮೂರ್ತಿಯವರ ಮಾಲೀಕತ್ವದಲ್ಲಿ ಪ್ರಾರಂಭವಾಗಿದೆ. ಕೆಆರ್ಪುರ ಶಾಸಕ ಬೈರತಿ ಬಸವರಾಜು ಅವರು ಟೇಪ್ ಕತ್ತರಿಸಿ ದೀಪ ಬೆಳಗಿಸುವ ಮೂಲಕ ಜನೌಷಧಿ ಕೇಂದ್ರವನ್ನ ಉದ್ಘಾಟಿಸಿದರು. ಎಲ್ಲಾ ವಯೋಮಿತಿಯ ಜನರಿಗೆ ಎಲ್ಲಾ ತರಹದ ಔಷಧಿಗಳು ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ದೊರೆಯಲಿದ್ದು, ಪ್ರಾರಂಭೋತ್ಸವದಲ್ಲಿ ಕೆಲಸ ಕೆಆರ್ಪುರ ಮಂಡಲ ಅಧ್ಯಕ್ಷ ಮುನೇಗೌಡ, ಚಿತ್ರ ನಿರ್ಮಾಪಕರಾದ ಪಾಂಡುರಂಗ, ಚಿತ್ರ ನಿರ್ದೇಶಕ ಗಜೇಂದ್ರ, ಮುಖಂಡರಾದ ಮುರಳಿ ಬಾಬು, ಓಂಶಕ್ತಿ ಸೋಮಣ್ಣ, ದೊಡ್ಡಣ್ಣ, ಕೃಷ್ಣಣ್ಣ, ಎಂ ಶಿವಕುಮಾರ್, ದೀಪು, ರಮೇಶ್, ದೇವರಾಜ್, ಶ್ಯಾಮ್ ಮತ್ತು ಕುಟುಂಬ ವರ್ಗ, ಸ್ನೇಹಿತರು ಭಾಗವಹಿಸಿ ಶುಭ ಕೋರಿದರು.
ಈಗ ಈ ಥರ ಔಷಧಿ ಕೇಂದ್ರಗಳು ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆಯೂ ನಡೀ ಮಾಡ್ತಾ ಇದ್ದಾರೆ. ಇದು ಬಡವರಿಗೆ ತುಂಬ ಅನುಕೂಲ ಇದೆ. ಬಡವರು ಇದರಿಂದ ಬೇರೆ ಮೆಡಿಕಲ್ ಶಾಪ್ಗಳಿಗೆ ಇದಕ್ಕೆ ತಗೊಂಡ್ರೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಇದೆ ರೇಟು. ಅದರಿಂದ ತುಂಬ ಸಾರ್ವಜನಿಕರಿಗೆ ತುಂಬ ಅನುಕೂಲ ಇದೆ. ಹಾಗೆ ನಮ್ಮ ಮಿನಿಸ್ಟರ್ ಆದಂಥ ಭೈರತಿ ಬಸವರಾಜ್ ಅವರು ಇದನ್ನು ಇನಾಗ್ರೇಷನ್ ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಸೌಕರ್ಯ ಕೊಟ್ಟು ಜನಗಳಿಗೆ ಒಳ್ಳೆ ಹೆಸರು ಮಾಡಲಿ ಅಂತೇಳಿ ಇವರು ಓನರ್ ಆದಂಥ ಸುನೀಲ್ ಅವರು, ಮೋಹನ್ ಮೂರ್ತಿ ಅವ್ರಿಗೂ ಒಂದು ಒಂದಿಷ್ಟ ಈ ಈ ಔಷಧಿ ಕೇಂದ್ರ, ಜನೌಷಧಿ ಕೇಂದ್ರ ಕರ್ನಾಟಕದಲ್ಲಿ ತುಂಬ ಹೆಸರು ಮಾಡಲಿ, ಹಾಗೆ ಇವರು ಕೆಲ್ಕೇರಿ ಭಾಗದಲ್ಲಿ ಒಳ್ಳೆಯ ಹೆಸರು ಮಾಡಲಿ ಅಂತ ಹೇಳ್ತಾ, ಈಗ ಮೆಡಿಕಲ್ ಏನೇನು ಐಟಮ್ ಬೇಕೋ ಅದನ್ನು ಎಲ್ಲರಿಗೂ ಜನಗಳಿಗೆ ಬೇಗ ಬೇಗನೆ ತಂದು ಕೊಟ್ಟು ಅವ್ರಿಗೆ ಪೂರೈಸಲಿ ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಜನಗಳು ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಪ್ರಧಾನಮಂತ್ರಿಯವರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಈ ಕಾರ್ಯಕ್ರಮನ ತಂದಿದ್ದಕ್ಕೆ ಭಾರತಕ್ಕೆ. ಇದು ಎರಡು ಸಾವಿರದ ಹದಿನೈದರಿಂದ ಜಾರಿಗೆ ಬಂದಿದೆ ಈ ಕಾರ್ಯಕ್ರಮ. ಸೊ ಅದ್ನಲ್ಲಿ ನಾವು ಭಾಗಿಯಾಗಿ ಅವರು ಅವ್ರು ಹೇಳಿದ ಪ್ರಕಾರ ಒಳ್ಳೆ ಇದು ಮಾಡಬೇಕಂತೇಳಿ ಇದು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದ ನಮ್ಮ ಏರಿಯಾ ಎಮ್ ಎಲ್ ಎ ಆದ ಬಸವರಾಜಣ್ಣನವರಿಗೆ ಮತ್ತು ಮತ್ತು ಕೆ ಆರ್ ಪುರಂ ಪ್ರೆಸಿಡೆಂಟ್ ಆದ ನಮ್ಮ ಮುನೇಗೌಡ ಅಣ್ಣನವರಿಗೆ ಮತ್ತು ಎಲ್ಲ ದೊಡ್ಡಣ್ಣರವರಿಗೆ ಮತ್ತು ಎಲ್ಲ ಕ ಲೀಡರ್ಗಳಿಗೂ ನಾನು ವಂದನೆ ಸಲ್ಲಿಸ್ತಾ ಇದ್ದೀನಿ.